ನಾನಾ ವಿಧವಾದಂತಹ ಸೇವೆಯನ್ನ ಮಾಡುವ ಮೂಲಕ ಪರಮಾತ್ಮನಿಗೆ ಅತ್ಯಂತ ಪ್ರೀತಿ ಪಾತ್ರರು ಯಾದವೇಂದ್ರ ತೀರ್ಥ ಶ್ರೀಪಾದಂಗಳವರು. ಅವರ ಮೂಲಕ ನಮಗೆ ಜಗತ್ತಿಗೆ ಕೊಡುವ ಸಂದೇಶ ಏನು? ಭಾಗವತದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ನಾವೆಲ್ಲ ಯಾವುದೋ ಒಂದು ರೀತಿಯಿಂದ ಪುಣ್ಯ ಸಂಪಾದನೆ ಮಾಡ್ತಾ ಇರ್ತೀವಿ, ನಮಗ್ ಗೊತ್ತಿದ್ದು ಗೊತ್ತಿಲ್ಲದೆ ಇರೋ ಹಾಗೆ ಪುಣ್ಯ ಸಂಪಾದನೆ ಮಾಡ್ತಾ ಇರ್ತೀವಿ. ಇವತ್ತು ನೋಡ್ರಿ, ಪರಮ ಪೂಜ್ಯ ಶ್ರೀಪಾದಂಗಳವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾವಿವತ್ತು ಸೇರಿದ್ದೇವೆ ಅಂದ್ರೆ ಇದೇ ಒಂದು ದೊಡ್ಡ ಪುಣ್ಯ. ಇಂತಹ ಯಾವುದೋ ಒಂದು ನಮ್ಮ ಪೂರ್ವಾರ್ಜಿತ ಪುಣ್ಯದಿಂದಲೂ ಈ ಸತ್ಕರ್ಮಗಳು ನಡೀತಾ ಇರ್ತದೆ ನಮಗೆ. ಇದರಿಂದ ಒಂದು ಪುಣ್ಯ ಬರ್ತದಲ್ವಾ, ಇದರ ಫಲ ಏನಾಗಿರಬೇಕು ಅದು ಭಾಗವತ ಹೇಳ್ತದೆ. ಇವತ್ತು ನಾವು ಮುಡುಮಾಲ ಕ್ಷೇತ್ರಕ್ಕೆ ಬಂದಿದ್ದೇವೆ, ರಾಮದೇವರ ದರ್ಶನವನ್ನು ಮಾಡಿದ್ದೇವೆ, ಯಾದವೇಂದ್ರರ ದರ್ಶನವನ್ನು ಮಾಡಿದ್ದೇವೆ. ಇದರ ಫಲ ಏನಾಗಿರ್ಬೇಕು? ಏನು ಅಂದ್ರೆ ನಾವು ಬೇಡ್ಕೊಂಡಿರ್ತೇವೆ, ನಮಗೆ ಕಷ್ಟಗಳು ಏನಿರ್ತದೋ ಆ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ಪ್ರತಿಯೊಬ್ಬರಿಗೂ ಇದೇ ಒಂದು ದೊಡ್ಡ ಕೋರಿಕೆ ಆಗಿರ್ತದೆ. ಈ ಅಭಿಲಾಷೆಯನ್ನಿಟ್ಟುಕೊಂಡೇ ಒಂದು ತೀರ್ಥಕ್ಷೇತ್ರದ ಯಾತ್ರೆ ಅಥವಾ ದರ್ಶನ ಇವುಗಳನ್ನು ಮಾಡ್ತಕ್ಕಂತಹದ್ದು ಸಾಮಾನ್ಯ ಜೀವಿಗಳ ಸ್ವಭಾವ. ಎಲ್ಲರಿಗೂ ಇದೇ ರೀತಿಯಾದ ಸ್ವಭಾವ ಇರ್ತದೆ. ಆದ್ರೆ ಭಾಗವತ ನಮಗೆ ಎಚ್ಚರಿಕೆಯನ್ನು ಕೊಡ್ತದೆ. ಪುಣ್ಯ ಸಂಪಾದನೆಯನ್ನು ಮಾಡ್ತೀರಿ, ಆದ್ರೆ ಆ ಪುಣ್ಯದ ಫಲ ಏನಾಗಿರ್ಬೇಕು, ಆ ಫಲ ಎಂಥದ್ದಾಗಿರ್ಬೇಕು ಅನ್ನೋದನ್ನ ತಿಳಿದುಕೊಂಡಿರೋದಿಲ್ಲ ನೀವು. ಇವತ್ತು ನಾವು ಒಂದು ಪುಣ್ಯ ಗಳಿಸಿರ್ತೇವೆ, ಆ ಪುಣ್ಯದ ಪ್ರತಿಫಲನ ಎಲ್ಲಿ ಆಗಬೇಕು, ಅದರ ಫಲ ಏನಾಗಿರಬೇಕು? ಅದಕ್ಕೆ ಒಂದು ಮಾತನ್ನು ಹೇಳುತ್ತದೆ ಭಾಗವತ. ಧರ್ಮ ಸ್ವನುಷ್ಠಿತ ಪುಂಸಾಂ ವಿಶ್ವಕ್ಸೇನ ಕಥಾಶ್ರಯಾಂ ನೋತ್ಪಾದಯೇ ಯದಿರತಿಂ ಶ್ರಮಯೇವ ಹಿ ಕೇವಲಂ. ಇವತ್ತು ನಾವು ಎಲ್ಲ ಬೇಕಾದಷ್ಟು ಪುಣ್ಯಗಳ ಸಂಪಾದನೆಯನ್ನ ಮಾಡ್ತೇವೆ ಅಲ್ವಾ, ಧರ್ಮಾಚರಣೆ ಮಾಡ್ತೇವೆ. ಇದು ಒಂದು ದೊಡ್ಡ ದೊಡ್ಡ ಧರ್ಮಾಚರಣೆ. ದರ್ಶನವನ್ನು ಮಾಡೋದು, ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡೋದು, ಹಾಗೆ ಕಥಾಶ್ರವಣವನ್ನು ಮಾಡೋದು, ಇವೆಲ್ಲವೂ ಕೂಡ ಒಂದು ಪುಣ್ಯ ಸಂಪಾದನೆ. ಈ ಪುಣ್ಯ ಸಂಪಾದನೆಯ ಫಲ ಎಲ್ಲಿಗೆ ಪರ್ಯವಸಾನ ಆಗಬೇಕು ಅಂತಂದ್ರೆ ಅದು ಯಾವ ರೀತಿಯಾಗಿ ಮಾಡಿದಂತಹ ಧರ್ಮ. ಅದಕ್ಕೆ ಯಾದವೇಂದ್ರ ತೀರ್ಥರು ಒಂದು ಮಾತನ್ನ ಬರೀತಾರೆ. ಈ ಸ್ವನುಷ್ಠಿತ ಅಂಗವೈಕಲ್ಯಂ ವಿನ, ನಾವು ಮಾಡಿದ ಧರ್ಮಾಚರಣೆ ಯಾವುದೇ ವಿಧವಾದಂತಹ ಲೋಪದೋಷಗಳಿಲ್ಲದೇನೆ ನಡೆಸಬೇಕು ದೇವರು. ಅಂತಾಗ ಮಾತ್ರ ನಮ್ಮ ಆ ಕರ್ಮಕ್ಕೆ ಬೇಕಾಗಿರ್ತಕ್ಕಂತಹ ಪರಿಪೂರ್ಣವಾದ ಪುಣ್ಯವನ್ನು ನಾವು ಪಡಿಲಿಕ್ಕೆ ಸಾಧ್ಯವಾಗತ್ತೆ. ಆದ್ರಿಂದ ಅಂತಹ ಅಂಗವೈಕಲ್ಯ ಇಲ್ಲದೇ ಇರುವಂತಹ ಒಂದು ಸಾಮಗ್ರಿಗಳಿಂದ, ಸಾಧನ ಸಾಮಗ್ರಿಗಳನ್ನ ಸಂಪಾದನೆ ಮಾಡಿಕೊಂಡು ಧರ್ಮವನ್ನ ಆಚರಣೆ ಮಾಡಿದಾಗ ನಮಗೆ ಸಿಕ್ಕಂತಹ ಪುಣ್ಯದ ಪರ್ಯವಸಾನ ಎಲ್ಲಿ ಆಗಬೇಕು ಅಂತಂದ್ರೆ ಭಗವಂತನಲ್ಲಿ ಭಕ್ತಿ ಬೆಳೀಬೇಕು.
ಭಗವಂತನಲ್ಲಿ ಆಸಕ್ತಿ ಬೆಳೀಬೇಕು. ನಮಗ್ ಬಹಳ ಬಹಳ ಆಸಕ್ತಿ ಇದೆ ದೇವರಲ್ಲಿ, ಅದಕ್ಕೋಸ್ಕರನೇ ಈ ತೀರ್ಥಯಾತ್ರೆ ಇಂತಹ ಕಾರ್ಯಗಳನ್ನ ನಾವು ಮಾಡ್ತೇವೆ ಅಂತಂದ್ರೆ, ಆಸಕ್ತಿ ಶಬ್ದಕ್ಕೆ ಯಾದವೇಂದ್ರ ತೀರ್ಥರು ಬಹಳ ಸುಂದರವಾದ ನಿರ್ವಚನವನ್ನ ಕೊಡ್ತಾರೆ. ಏನ್ ಆಸಕ್ತಿ? ದೇವರ ಬಗ್ಗೆ ಆಸಕ್ತಿ ಅಂತಂದ್ರೆ ದೇವರ ಮುಂದೆ ಬಂದು ಗಲ್ಗಲ್ ಬಡ್ಕೊಂಡು ನಾವು ಸುಮ್ಮನೆ ಕೂಡೋದು ಆಸಕ್ತಿ ಅಲ್ಲ. ಬಹಳ ಸುಂದರವಾಗಿ ಯಾದವೇಂದ್ರ ತೀರ್ಥರು ಹೇಳ್ತಾರೆ, ದೇವರ ಬಗ್ಗೆ ಆಸಕ್ತಿ ಅಂದ್ರೆ ಏನರ್ಥ? ಅದಕ್ಕೆ ಯಾದವೇಂದ್ರ ತೀರ್ಥರು ಹೇಳ್ತಾರೆ, ಆಸಕ್ತಿ ಅಂತಂದ್ರೆ ಪ್ರಶ್ನ ಪ್ರತಿವಚನ ರೂಪ ತದ್ವಿಷಯಣಿ ಬುದ್ಧಿ ಅಂತ ಹೇಳಿದ್ದಾರೆ. ಅಂದ್ರೆ ಇವತ್ತು ದೇವರ ಬಗ್ಗೆ ನಮಗೆ ಆಸಕ್ತಿ ಇದೆ ಅಂತ ಯಾವಾಗ ಗೊತ್ತಾಗತ್ತೆ? ಇಂತಹ ಕ್ಷೇತ್ರಗಳಲ್ಲಿ ಸನ್ನಿಹಿತರಾದಾಗ ವಿದ್ವಾಂಸರ ಬಳಿ ನಾವು ದೇವರ ಬಗ್ಗೆ ಕೇಳಬೇಕಂತ, ನಮಗೆ ಇರ್ತಕ್ಕಂತಹ ಸಂದೇಹಗಳನ್ನ ಪರಿಹಾರ ಮಾಡಿಕೊಂಡು ದೇವರ ಬಗ್ಗೆ ದೃಢವಾದ ಜ್ಞಾನವನ್ನ, ಮಹಾತ್ಮ್ಯ ಜ್ಞಾನವನ್ನ ಸಂಪಾದನೆ ಮಾಡಿಕೊಳ್ಳೋದೇ ನಿಜವಾದ ಆಸಕ್ತಿ ಅಂತ ಯಾದವೇಂದ್ರ ತೀರ್ಥ ಶ್ರೀಪಾದಂಗಳವರು ಉಲ್ಲೇಖ ಮಾಡಿದ್ದಾರೆ. ಆದ್ರಿಂದ ಆಸಕ್ತಿ ಅಂತಂದ್ರೆ ದೇವರ ಪ್ರತಿಮೆಯ ಮುಂದೆ ಗಲ್ಗಲ್ ಬಡ್ಕೊಳ್ಳೋದು ಆಸಕ್ತಿ ಅಲ್ಲ. ಹಾಗಾದ್ರೆ ನಿಜವಾದ ಆಸಕ್ತಿ ಅಂದ್ರೆ ಯಾವುದು ಅಂತಂದ್ರೆ ದೇವರ ಬಗ್ಗೆ ವಿಚಾರ, ಜಿಜ್ಞಾಸೆ. ಅದಕ್ಕೆ ಬ್ರಹ್ಮಸೂತ್ರಗಳಲ್ಲಿ ಮೊದಲಿಗೆ ಏನ್ ಹೇಳಿದ್ದು? ಅಥಾತೋ ಬ್ರಹ್ಮ ಜಿಜ್ಞಾಸ. ಪರಮಾತ್ಮನ ಬಗ್ಗೆ ವಿಚಾರ ಮಾಡೋದೇ ಒಂದು ದೊಡ್ಡ ರತಿ, ಆಸಕ್ತಿ. ಇದನ್ನ ಮಾಡದೇ ಇರತಕ್ಕಂತಹ ನಾವು ಮಾಡದಂತಹ ಎಲ್ಲ ಧರ್ಮಾನುಷ್ಠಾನಗಳು ಇವೆಲ್ಲವೂ ಕೂಡ ಶ್ರಮಯೇವ ಹಿ ಕೇವಲ. ಎಷ್ಟೇ ದೊಡ್ಡ ಪುಣ್ಯ ಮಾಡ್ಲಿ, ಯಾಗ ಮಾಡ್ಲಿ, ನಡೆದುಕೊಂಡು ಪಾದಯಾತ್ರೆ ಮಾಡ್ತಾ ಇರ್ತೇವೆ. ಎಷ್ಟೋ ಜನ ಪಾದಯಾತ್ರೆ ಮಾಡಿಕೊಂಡು ದೇವರ ದರ್ಶನ, ರಾಯರ ದರ್ಶನ ಎಲ್ಲ ಮಾಡ್ತಾ ಇರ್ತಾರೆ. ಇದರ ಪರ್ಯವಸಾನ ಎಲ್ಲಿ ಆಗ್ಬೇಕು ಅಂತಂದ್ರೆ ದೇವರನ್ನ ತಿಳಿದುಕೊಳ್ಳೋದ್ರಲ್ಲಿ ಪರ್ಯವಸಾನ ಆಗ್ಬೇಕು. ಅಂದ್ರೆ ಜ್ಞಾನದಲ್ಲಿ ಪರ್ಯವಸಾನ ಆಗಬೇಕೇ ಹೊರತಾಗಿ ಕೇವಲ ನಮ್ಮ ಈ ಧರ್ಮಾನುಷ್ಠಾನಗಳೆಲ್ಲವೂ ಕೂಡ ನಮ್ಮ ಸ್ವಾರ್ಥವಾಗಿರ್ತಕ್ಕಂತಹ ಫಲಾನುಸಂಧಾನಕ್ಕೋಸ್ಕರ ಪರ್ಯವಸಾನ ಆಗೋದಲ್ಲ ಹೊರತು ಮುಖ್ಯವಾಗಿ ಭಗವಂತನ ವಿಚಾರದಲ್ಲಿ ಪರ್ಯವಸಾನವಾದಾಗ ಮಾತ್ರ ನಾವು ಮಾಡಿದ ಧರ್ಮಕ್ಕೆ ಅದು ನಿಜವಾಗಿಯೂ ತಕ್ಕದಾದಂತಹ ಫಲವನ್ನು ನಾವು ಪಡಿಲಿಕ್ಕೆ ಸಾಧ್ಯವಾಗತ್ತೆ ಅನ್ನೋ ವಿಚಾರವನ್ನ ಯಾದವೇಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ವ್ಯಾಖ್ಯಾನಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇಂತಹ ರೀತಿಯಲ್ಲೇ ತಾವು ಜೀವನವನ್ನ ಮಾಡಿಕೊಟ್ಟು ತಮ್ಮ ಎಲ್ಲ ವೈರಾಗ್ಯದ ಜೀವನವನ್ನ ನಡೆಸಿ ಅದು ಭಗವಂತನ ವಿಚಾರದಲ್ಲೇನೆ ಅದರ ಪರ್ಯವಸಾನವನ್ನ ಮಾಡುವಂತಹ ಮಹಾನುಭಾವರು ಯಾದವೇಂದ್ರ ತೀರ್ಥ ಶ್ರೀಪಾದಂಗಳವರು. ಅಂತಹವರ ದರ್ಶನ, ಅವರ ವಿಶೇಷವಾಗಿರ್ತಕ್ಕಂತಹ ಸನ್ನಿಧಾನದಲ್ಲಿ ನಾವು ಮಾಡಬೇಕಾದ ಸಂಕಲ್ಪ ನಮಗೂ ಕೂಡ ಯಥಾವತ್ ಮತಿಯಾಗಿ ನಮ್ಮ ಯೋಗ್ಯತಾನುಸಾರವಾಗಿ ಭಗವಂತನ ಜ್ಞಾನವನ್ನ ನಮಗೆ ನೀಡ್ತಕ್ಕಂಥವರಾಗ್ರಿ ಅಂತ ಮಾತ್ರ ಅವರಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು ಅಂತ ಈ ಮೂಲಕ ತಿಳಿಸ್ತಾ, ಇಂತಹ ಒಂದು ಸೌಭಾಗ್ಯವನ್ನ ಪರಮಪೂಜ್ಯ ಶ್ರೀಪಾದಂಗಳವರು ವಾಸ್ತವಿಕವಾಗಿ ಇಲ್ಲಿ ಒಂದು ದಿವಸ ಒಂದು ವ್ಯವಸ್ಥೆಯನ್ನ ಮಾಡೋದೇ ಬಹಳ ಕಷ್ಟ ಇರ್ತದೆ. ನಮ್ಮ ಶ್ರೀಪಾದಂಗಳವರು ಎಂತಹ ಈ ಪರಿಸರದಲ್ಲೂ ಕೂಡ ಧರ್ಮ ಕಾರ್ಯವನ್ನ ಮಾಡಬೇಕು ಅಂತಂದ್ರೆ ಅದಕ್ಕೆ ಬಹಳ ಮುಂದು ವರೆದು ಆ ಕಾರ್ಯಗಳನ್ನು ಎಷ್ಟೇ ಕಷ್ಟ ಇದ್ರೂ ಮಾಡಿ ತೋರಿಸ್ಬೇಕು ಅಂದ್ರೆ ನಮ್ಮ ಪರಮ ಪೂಜ್ಯ ಶ್ರೀಪಾದಂಗಳವರು ಮಾತ್ರ ಸಾಧ್ಯ. ಅದಕ್ಕೆ ಕಾರಣ, ಎಲ್ಲೆಲ್ಲಿ ಮೂಲ ವೃಂದಾವನಗಳಿದೆಯೋ ಅಲ್ಲೆಲ್ಲ ನಿರಂತರವಾಗಿ ಪೂಜಾ ಕೈಂಕರ್ಯ ಹಸ್ತೋದಕಗಳು ಎಡಬಿಡದೆ ನಿರಂತರವಾಗಿ ನಡೆಯಬೇಕು ಅನ್ನೋ ಒಂದು ವ್ಯವಸ್ಥೆಯನ್ನೇ ಪರಮ ಪೂಜ್ಯ ಶ್ರೀಪಾದಂಗಳವರು ಮಾಡಿ ಇಟ್ಟಿದ್ದಾರೆ. ಅಂತಹ ಅದಕ್ಕೇನೆ ಕೋಟ್ಯಾಂತರ ರೂಪಾಯಿ ಡಿಪಾಸಿಟ್ ಅನ್ನ ಇಟ್ಟು ಪರಮ ಪೂಜ್ಯ ಶ್ರೀಪಾದಂಗಳವರು ಎಲ್ಲೂ ಕೂಡ ಆ ಪೂಜಾ ಕೈಂಕರ್ಯಗಳ ಲೋಪ ಆಗಬಾರದು ಅನ್ನೋ ಉದ್ದೇಶದಿಂದ ಈ ಕಾರ್ಯವನ್ನ ಪರಮ ಪೂಜ್ಯ ಶ್ರೀಪಾದಂಗಳವರು ಮಾಡಿದ್ದಕ್ಕೆ ಇಷ್ಟು ಕೂತು ನಾವು ಇಂತಹ ಸನ್ನಿಧಾನದಲ್ಲಿ ನಾಲ್ಕು ಕಥಾಶ್ರವಣವನ್ನ ಮಾಡುವಂತಹ ಒಂದು ದೊಡ್ಡ ಸೌಭಾಗ್ಯವನ್ನ ಪಡೆದಿದ್ದೇವೆ. ಅಂತಹ ಒಂದು ದೊಡ್ಡ ಸೌಭಾಗ್ಯವನ್ನ ಕಲ್ಪಿಸಿದಂತಹ ಪರಮ ಪೂಜ್ಯ ಶ್ರೀಪಾದಂಗಳವರ ಚರಣಾರವಿಂದಗಳಿಗೆ ಮತ್ತೊಮ್ಮೆ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನ ಅವರ ಅಂತರ್ಯಾಮಿಯಾದ ಮೂಲರಾಮದೇವರಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣ ಮಸ್ತು. ಮುಂದಿನ ಪ್ರವಚನವನ್ನ ಯೋಗೀಶಾಚಾರ್ಯ, ಇದೇ ಪ್ರಾಂತ್ಯದವರಾಗಿರ್ತಕ್ಕಂತಹ ವಿದ್ವಾಂಸರಾದಂತಹ ಯೋಗೀಶಾಚಾರ್ಯರು ನಾಲ್ಕು ಮಾತುಗಳನ್ನ ಆಡಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ.